ಕರ್ನಾಟಕದ ಎಲ್ಲ ಯಂಗ್ಸ್ಟರ್ಸ್ಗೆ ನಮಸ್ಕಾರ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲ ಹೆಂಗಿದ್ರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಬಂದಿರೋದ UNDERWATER FISH academy ರೀ. ಇದರ ಟೈಮಿಂಗ್ ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 6:30, 7 ಇಲ್ಲ 7:30 ಅಂದಾರ್ರಿ. ಆಲ್ರೆಡಿ ಈಗ 6:10 ಆತ್ರಿ. ಬರ್ರಿ ಒಳಗೆ ಹೋಗಿ ನೋಡೇ ಬಿಡೋಣ ಹೆಂಗೈತಿ ಅಂತ. ಇದು ಟಿಕೆಟ್ ಕೊಟ್ರ ಒಳಗೆ ಹೆಣ್ಮಕ್ಳು ಟಿಕೆಟ್ ಕೊಡಕಂದ್ರಿ, ಹಂಗಾಗಿ ಅವ್ರ ಫೀಸ್ ತೋರಿಸಿಲ್ಲ. ಒಂದು ಟಿಕೆಟ್ಗೆ 200 ರೂಪಾಯಿ ಅಂತ. ಬರ್ರಿ ಟಿಕೆಟ್ ತೊಗೊಂಡು ಒಳಗೆ ಹೋಗೇ ಬಿಡೋಣ. ಇಷ್ಟು ಅಕ್ವೇರಿಯಂ ಏನೈತ್ರಿ ಇದು, ಫುಲ್ಲು ಕತ್ಲ ಕತ್ಲ ಮತ್ತು ಗುಹೆ ಟೈಪ್ ಮಾಡ್ರಿ ಎಲ್ಲ ಒಳಗೆ. ಇನ್ನೂ ಒಳಗೆ ಹೋಗ್ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಒಂದು ಹಡಗ್ ಬಂದೈತಿ. ಅದು ಮೀನಕ್ ಗುದ್ದಿ ಹಡಗ ಮುರಿದೈತಿ ನೋಡ್ರಿ. ಎಂತ ಮೀನ್ ಐತಿ, ಬಣ್ಣ ಬಣ್ಣದ ಮೀನ್ ರೀ. ಹಡಗ್ ಹಂಗ ಡೆಮೋ ರೀ, ಮತ್ತೆ ಹೇಳಿದ್ದ ನಿಜ ಅನ್ಕೋಬೇಡ್ರಿ. ಮೀನ ನೋಡ್ರಿ ಅವನ ಒಂದ್ ತರ ಅಲ್ಲ, ಪ್ರತಿಯೊಂದು ಮೀನನ್ನ ಅದಾವ ಇದ್ರೊಳಗ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಮಾಡ್ರ. ಕೆಳಗಡೆ ನೀರ್, ಅದ್ರ ಒಳಗನ ಫಾಗ್ ಬರ್ತದೆ, ಹೊಗೆ ಬರ್ತದೆ, ಆ ಟೈಪ್ ಮಾಡ್ರ ನೋಡ್ರಿ ಇಲ್ಲಿ. ಈ ಕಡೆಯಿಂದ ನೀರ್ ಬಂದ್ರೆ ಇಲ್ಲಿ ಹೊಗೆ ಬರಕತೈತಿ ನೋಡ್ರಿ. ಇಲ್ಲಿ ನೋಡಕ್ ಎಷ್ಟ್ ಚಂದ ಕಾಣ್ತದೆ ಅದು. ಎಲ್ಲಾರು ನೋಡ್ರಿ ಬಣ್ಣ ಬಣ್ಣದ ಮೀನ್ ಕಾಣ್ತಾವ. ಹಂಗ ಅಟ್ರಾಕ್ಷನ್ಗೆ ಈ ತರ ಇಲ್ಲಿ ನೀರಿನ ಫ್ಲೋ ಬರ್ತದೆ ನೋಡ್ರಿ, ವಾಟರ್ ಫಾಲ್ ತರ. ಒಟ್ ಒಂದ್ ಸ್ಟೆಪ್ ಒಂದ್ ಸ್ಟೆಪ್ ಒಟ್ ಅಟ್ರಾಕ್ಷನ್ ಅಟ್ರಾಕ್ಷನ್ ಒಂದೊಂದ್ ಇಟ್ಟ ಬಿಟ್ರಿ. ಇಲ್ಲಿ ಒಂದ್ ಐತ್ ನೋಡ್ರಿ, ಇದು ನಮ್ ಕಡೆ ಬ್ಯಾರಲ್ ಇರ್ತಾವಲ್ರಿ, ಆ ತರ ಟ್ರಾನ್ಸ್ಪರೆಂಟ್ ಬ್ಯಾರಲ್. ಅದ್ರ ಒಳಗ ನೀರ್ ಹಾಕಿ ಎಷ್ಟ್ ಚಂದ ಮೀನ್ ಅದ ನೋಡ್ರಿ, ಸಣ್ಣ ಸಣ್ಣ. ಈ ಕಡೆ ನೀರ್ ಬೀಳತ್ ನೋಡ್ರಿ ಇಲ್ಲಿ ಹಿಂದ. ಈ ಕಡೆ ನೋಡ್ರಿ, ಇಲ್ಲಿ ಮ್ಯಾಗಲಿದ್ರ ನೀರ್ ಕೆಳಗ್ ಬೀಳುತ್ತಲ್ರಿ, ಅದು ಎಷ್ಟ್ ಚಂದ ಮಾಡ್ರಿ ನೋಡ್ರಿ ಅವ್ರು. ಕೆಳಗಡೆ ಮೋಟರ್ ಕೊಟ್ರಿ, ಅದೇ ಮೋಟರಿಂದ ಸೀದಾ ಮತ್ತ್ ತಿರ್ಗಾ ಅದೇ ನೀರ್ ಮೇಲ್ ಹೋಗಿ ಅದೇ ನೀರ್ ಕೆಳಗ್ ಬರೋದು. ಯಾವ ಟೈಪ್ ಅಂದ್ರೆ ಇದು ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅಂತೀವಲ್ರಿ, ಆ ಟೈಪ್ ಮಾಡ್ರಿ ನೋಡ್ರಿ. ಇಲ್ಲಿ ಬರಕತ್ತವಲ್ರಿ ನೀರೀಗ, ಇಲ್ಲಿ ಐತ್ ಬರ್ರಿ ಕೆಳಗ್ ಮೋಟ್ರ್ ಅದು ನೋಡ್ರಿ. ಇಲ್ಲಿ ಅಷ್ಟ್ ಕ್ಲೀನ್ ಆಗಿ ಕಾಣಕ್ ಕುಂದ್ರಸ್ಬಿಟ್ರ ಮೋಟ್ರ. ಇಲ್ಲಿಂದ ನೀರ್ ಮ್ಯಾಕ್ ಹೋಗಿ ಮ್ಯಾಗಲಿಂದ್ರ ಹೊಳ್ಳಿ ಕೆಳಗ್ ಬರೋದು.
ನಾವು ನೀ ಮನ್ಯಾಗ ನನಗೆ ಇನ್ನೇನು ತಿಳ್ಕೊಂಡಾರ, ನನಗೇನು ಮಾಡಕ್ ಬ್ಯಾರೆ.
ನಾ ಸ್ಟಾರ್ ಮೀನ್ಸ್ ಅಂತಾರಲ್ರಿ, ಸಮುದ್ರ ಇರೋ ಹಿಡ್ಕೊಂಬಂದ್ ಹಾಕ್ಬಿಟ್ರ ನೋಡ್ರಿ ಇಲ್ಲಿ. ಇವ್ ನಾವ್ ಅಲ್ಲಿ ಒಳಗ್ ಹೋಗಿ ನೋಡೋದು ಯಾವಾಗ ಆಕಿತ್ ಹೇಳ್ರಿ ಸಮುದ್ರದಾಗ. ಚಲೋ ಮಾಡ್ರಿ, ಆದ್ರೆ 200 ರೂಪಾಯಿ ಕೊಟ್ರು ಪರವಾಗಿಲ್ಲ. ಸ್ಟಾರ್ ಮೀನ್ ಅವು ನೀವು ತಂದ್ ಹಾಕಿ. ಈ ವಿಡಿಯೋ ಮಾಡುವಾಗ ಮೈಕ್ ಆಫ್ ಇರೋದು ಗೊತ್ತಲ್ರಿ ನನಗೆ. ಅದು ಹೆಂಗ ಮೈಕ್ ತಾನ ಚಾರ್ಜ್ ಖಾಲಿಯಾಗಿ ಆಫ್ ಆಗೈತಿ ಏನೋ ಗೊತ್ತೇ ಇಲ್ಲ. ಈ ಸೀನ್ ಅಂದ್ರೆ ಈಗ ಇಲ್ಲಿ ಹೊಂಟಿನಲ್ರಿ, ಮುಂದಕ್ಕೆ ಹೋಗಿಂದ ನೋಡ್ಕೊಂಡ್ರಿ ಆ ಮೈಕ್ ಆಫ್ ಆಗಿರೋದು.
ಇಂಥ ಬೇಜವಾಬ್ದಾರಿ ನನ್ನ ಮಕ್ಳ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ.
UNDERWATER FISH ಅಕಾಡೆಮಿಗೆ ಸುಸ್ವಾಗತ. ನೋಡ್ರಿ, ನಾವು ಮೀನುಗಳಷ್ಟ ಫೋಕಸ್ ಮಾಡ್ಬೇಕು. ಜಾಸ್ತಿ ಏನಾರ ಫೋಕಸ್ ಮಾಡಕ್ ಹೋದ್ರೆ ಇಲ್ಲಿ ನಿಮಗೆ ಫೋಕಸ್ ಮಾಡ್ತಿರ್ತಾರ. ಕರ್ನಾಟಕದ ಮೊಟ್ಟ ಮೊದಲನೇ ಅಂಡರ್ ವಾಟರ್ ಟನಲ್ ಇರೋದು ಮೈಸೂರೊಳಗೆ ರೀ. ಅದು ಝೂ ಪಕ್ಕನ ಐತಿ. ಝೂ ಇಂದ ಸ್ವಲ್ಪ ದೂರ, ಇಲ್ಲೇ ಅಕ್ಕಪಕ್ಕನ ಅದಾವ ಎರಡು. ಫೀ 200 ರೂಪಾಯಿ ತೊಗೊಂಡಿರ್ಬೋದು. ಆದ್ರೆ 200 ರೂಪಾಯಿಗೆ ಏನು ಮೋಸ ಇಲ್ಲ. ಇವ್ರು ಪ್ರತಿಯೊಂದು ಮೀನು 60ಕ್ಕಿಂತ ಹೆಚ್ಚು ವೆರೈಟಿ ಮೀನುಗಳದಾವ ಅಂತ ಹೇಳ್ಯಾರ. ಹಂಗ ಅನ್ಸತ್ತೆ ಬೇಜಾನ್ ಐತೆ ಅಲ್ಲಿ. ಸಿಲ್ವರ್ ಶಾರ್ಕ್ ಮೀಡಿಯಂ ಮೀನುಗಳು ನೋಡ್ರಿ ಇಷ್ಟು. ಅಲ್ಲೇನ ಎಷ್ಟು ವೆರೈಟಿ, 60ಕ್ಕಿಂತ ಹೆಚ್ಚಿನ ವೆರೈಟಿಗಳು ಮೀನು ಅದಾವ್ರಿ ಇವು ನೋಡ್ರಿ. 60ಕ್ಕಿಂತ ಹೆಚ್ಚು ವೆರೈಟಿ ಅದಾವು.
ಮತ್ತೆ ಏನಾದರೂ ಬೇಕಾ ಸರ್?
ಮುಗೀತ್ ನೋಡ್ರಿ, ಇದು ಲಾಸ್ಟ್ ಬೌಂಡ್ರಿ ರೀ. ಅಲ್ಲಿ ಅವ ಅಕ್ಕಾರ ಅದಾರಲ್ರಿ, ಅದರಿಂದ ಹೊರಗೆ ಹೋದ್ನಿ ಅಂದ್ರೆ ಹೊಳ್ಳಿ ಒಳಗೆ ಬಿಡಲ್ಲ ಅಂತ್ರಿ ವಾಪಸ್. ನೀನು ಇನ್ನೊಂದ್ಸಲ ಹಂಗ ನೋಡ್ಕೊಂಡ್ ಬರ್ತೀನಿ ಅಂದ್ರೆ ಹೊಳ್ಳಿ ಬಿಡಲ್ಲ ಅಂತ್ರಿ. ಬೋರ್ಡ್ ಹಾಕ್ಯಾರ ಅಲ್ಲಿ ನೋಡ್ರಿ, ಇಲ್ಲಿ ಐತಿ.